ದೇವದುರ್ಗ ಪುರಸಭೆ ಉಪಚುನಾವಣೆ ವಾರ್ಡ್ ನಂಬರ್ 5 ಬಾಪೂಜಿ ಓಣಿಯ ಅಂತಿಮ ಫಲಿತಾಂಶ ಇವತ್ತು ಹೊರಬಿದ್ದಿದ್ದು, ಕಾಂಗ್ರೆಸ್ ಪಕ್ಷದ ಪರವಾಗಿ ಕಣಕ್ಕಿಳಿದ ವೆಂಕಟೇಶ್ ನಾಯ್ಕ್ ಭರ್ಜರಿ ಜಯ ಸಾಧಿಸಿದ್ದಾರೆ. ಇತ್ತ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಪ್ರಭು 262 ಮತಗಳನ್ನ ಪಡೆದರೆ, ಬಿಜೆಪಿ ಪಕ್ಷದ ಅಭ್ಯರ್ಥಿ 133 ಮತಗಳನ್ನು ಪಡೆದಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ವೆಂಕಟೇಶ್ ನಾಯ್ಕ್ 387 ಮತಗಳನ್ನು ಪಡೆಯುವ ಮೂಲಕ 125 ಮತಗಳ ಅಂತರದಿಂದ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಪಕ್ಷದ ಗೆಲುವಿಗಾಗಿ ಕಾಂಗ್ರೆಸ್ ಯುವ ನಾಯಕ ಶಿವನಗೌಡ ವಕೀಲರು, ಗೌರಂಪೇಟಿ, ಆದನಗೌಡ ಬಂಕುಲ್ದೊಡ್ಡಿ, ಮಾನಪ್ಪ ಮೇಸ್ತ್ರಿ, ಚಂದ್ರಕಾಂತ್, ಪುರಸಭೆ ಸದಸ್ಯರು ಹಾಗೂ ಪಕ್ಷದ ಕಾರ್ಯಕರ್ತರು ಈ ಗೆಲುವಿಗಾಗಿ ಪ್ರಮುಖ ಪಾತ್ರ ವಹಿಸಿದ್ದರು. Anjan Patil, JK News Kannada, Devadurga.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಅಭ್ಯರ್ಥಿ 125 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ. ಈ ಗೆಲುವು ಅಭ್ಯರ್ಥಿ ಗೆಲುವಲ್ಲ, ಇಡೀ ದೇವದುರ್ಗ ಪುರಸಭೆ 5ನೇ ವಾರ್ಡ್ ಹಾಗೂ ದೇವದುರ್ಗ ತಾಲೂಕಿನ ಎಲ್ಲ ಪುರಸಭೆಯ 23 ಅಭ್ಯರ್ಥಿಗಳ ಜಯ ಹಾಗೂ ದೇವದುರ್ಗ ತಾಲೂಕಿನ ಜಯ ಅಂತ ಹೇಳಕ್ ನಾನು ಇಚ್ಛೆ ಪಡ್ತೇನೆ. ಯಾಕಂದ್ರೆ ಹಿಂದೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಈ ಒಂದು ಪಕ್ಷ ನಾವು ಸೋತ ಮೇಲೆ ನಮ್ಮ ಅಭ್ಯರ್ಥಿ ಎಷ್ಟು ತಗೊಂಡ್ರು, ಜೆಡಿಎಸ್ ಎಷ್ಟು ತಗೊಂಡ್ರು, ಬಿಜೆಪಿ ಎಷ್ಟು ತಗೊಂಡ್ರು ತಮಗೆ ಮಾಹಿತಿ. ಆ ಸಂದರ್ಭದಾಗ ಜೆಡಿಎಸ್ ಅಭ್ಯರ್ಥಿ 310 ತಗೊಂಡಿದ್ರು, ಬಿಜೆಪಿ 213 ತಗೊಂಡ್ರು, ನಮ್ಮ ಅಭ್ಯರ್ಥಿ ಕೇವಲ 12 ಮತ ತಗೊಂಡ್ರು. 6 ತಿಂಗಳಲ್ಲಿ 12 ಮತಗಳಿರ್ತಕ್ಕಂಥ ನಮ್ಮ ಅಭ್ಯರ್ಥಿಗೆ ಇವತ್ತಿನ 387 ಮತಗಳನ್ನು ಹಾಕ್ಬೇಕಾದ್ರೆ ಕಾಂಗ್ರೆಸ್ ಒಗ್ಗಟ್ಟಿನ ಶಕ್ತಿ ಏನೈತೆ ಅನ್ನೋದು ನಾವೆಲ್ಲ ವಿಚಾರ ಮಾಡ್ಬೇಕಾಗುತ್ತೆ. ಇದು ಒಬ್ಬ ವೆಂಕಟೇಶ್ವರ ಗೆಲುವಲ್ಲ, ಒಬ್ಬ ಅಧ್ಯಕ್ಷರ ಗೆಲುವಲ್ಲ, ಒಬ್ಬ ಯಾರ್ದು ಸ್ವಂತ ಗೆಲುವಲ್ಲ. ಎಲ್ಲ ಕಾಂಗ್ರೆಸ್ ಪಕ್ಷದ ಮುನ್ಸಿಪಾಲ್ಟಿಯ 12 ಜನ, 13 ಜನ ಅಭ್ಯರ್ಥಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ವಿವಿಧ ಘಟಕಗಳ ಅಧ್ಯಕ್ಷರ ಗೆಲುವಾದ. ನಮ್ಮ ಪಕ್ಷದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಪಕ್ಷದ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಅವರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ನಮ್ಮ ಒಂದು ತಾಲೂಕಿನ ಮುಖಂಡರಾದಂಥ ಮಾಜಿ
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.